ನ್ಯಾಯಕ್ಕಾಗಿ ಹೋರಾಟ.
ಒಂದು ಕ್ವಿಂಟಾಲ್ ಕೊಬ್ಬರಿಗೆ
15,000 ಬೆಂಬಲ ಬೆಲೆ.
TUMKUR ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ನಮ್ಮ ಈ ಏನು ಅಹೋರಾತ್ರಿ ಹೋರಾಟ, ಕೊಬ್ಬರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ಹೋರಾಟ ಪ್ರಾರಂಭ ಆಗಿರೋದು 26ನೇ ದಿನಕ್ಕೆ ಕಾಲಿಟ್ಟಿದೆ. ಇದಕ್ಕೂ ಮುಂಚೆ ನಾವು ಸುಮಾರು 10 ದಿನಗಳ ಕಾಲ ಬೆಂಗಳೂರಿಗೆ, ಅರಸೀಕೆರೆಯಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡಿದ್ವಿ. ಅಲ್ಲಿ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಸಮಸ್ಯೆ ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಅದಾದಮೇಲೆ ಬೆಳಗಾವಿನ ಸುವರ್ಣಸೌಧದಲ್ಲಿ ಸುಮಾರು ಒಂದು 5,000 ಜನ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳಿ ಅವತ್ತಿನ ಸಭೆಯನ್ನು ಬರ್ಖಾಸ್ತು ಮಾಡಲಾಯಿತು. ಸರ್ಕಾರದ ಈ ಮೊಂಡು ನೀತಿಯನ್ನು ಖಂಡಿಸಿ ನಾವು ಈ ತಿಂಗಳ 8ನೇ ತಾರೀಕಿನಿಂದ ಚಳವಳಿ ಪ್ರಾರಂಭ ಮಾಡಿದ್ದೇವೆ. ರೈತರ ಏನು ಕೊಬ್ಬರಿಗೆ ನೀವು ಕನಿಷ್ಠ 15,000 ರೂಪಾಯಿನ ಕೊಡಬೇಕು. ಚುನಾವಣಾ ಪೂರ್ವದಲ್ಲಿ ನೀವು 15,000 ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ರಿ, ಅದನ್ನು ಕೊಡಬೇಕು ಅನ್ನೋಂಥ ಒತ್ತಾಯ ಮಾಡಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಕೇಂದ್ರ ಸರ್ಕಾರ 11,750 ರೂಪಾಯಿ ಇದ್ದಂಥ MSP ಬೆಲೆಯನ್ನು 250 ರೂಪಾಯಿ ಜಾಸ್ತಿ ಮಾಡಿದೆ. ಒಂದು ಅಂದರೆ ಒಂದು ಕ್ವಿಂಟಾಲ್ಗೆ 250 ರೂಪಾಯಿ ಅಂದರೆ ಒಂದು ಕೆಜಿಗೆ 2.5 ರೂಪಾಯಿ ಆಯಿತು. ಕಳೆದ 2 ವರ್ಷಗಳಲ್ಲಿ ಎಲ್ಲ ಬೆಲೆನೂ 30% ರೈಸ್ ಆಗಿದೆ. ಆ ರೀತಿ ನಮ್ಮ ಕೊಬ್ಬರಿಗೂ ಅವ್ರು ಘೋಷಣೆ ಮಾಡಿದರೆ ಕನಿಷ್ಠ 3,000 ರೂಪಾಯಿ ಹೆಚ್ಚುವರಿ ಮಾಡಬೇಕಾಯಿತು. ಅಂದರೆ 15,000 ರೂಪಾಯಿ ಅವ್ರು MSPಯನ್ನು ಡಿಕ್ಲೇರ್ ಮಾಡಬೇಕಾಯಿತು. ಅಲ್ಲೂ ಸಹ ರೈತರಿಗೆ ಮೋಸ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ 12,000ಕ್ಕೆ 3,000 ರೂಪಾಯಿನ ನೀವು ಪ್ರೋತ್ಸಾಹಧನವನ್ನು ಕೊಟ್ಟು 15,000 ರೂಪಾಯಿನ ಮಾಡಬೇಕು ಅನ್ನೋ ಅಂತ ಒತ್ತಾಯ ಇದೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಈಗ ಕೇರಳ ಮತ್ತು ತಮಿಳುನಾಡಲ್ಲಿ ಅಲ್ಲಿನ ಕೊಬ್ಬರಿನ ಏನು ಆಯಿಲ್ ಸೀಡ್ ಅಂತ ಹೇಳ್ತೀವಿ, ನಮ್ಮಲ್ಲಿ ಈಗ ಉಂಡೆ ಕೊಬ್ಬರಿ ಕೊಳ್ತಾರೆ, ಸಣ್ಣ ಸಣ್ಣ ಕೊಬ್ಬರಿನ ತಿರಸ್ಕಾರ ಮಾಡ್ತಾ ಇರೋದು ಆಯಿಲ್ ಸೀಡ್. ಅದನ್ನು ಅಲ್ಲಿ 11,000ಕ್ಕೆ ಕೊಳ್ತಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮಲ್ಲಿ ಇವತ್ತು ಆ ಕೊಬ್ಬರಿನ ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿಲ್ಲ. ಇವತ್ತು ರೈತರ ಉತ್ಪಾದನೆಯಲ್ಲಿ 30% ಅದಿದೆ, 70% ಉಂಡೆ ಕೊಬ್ಬರಿ ಉತ್ಕೃಷ್ಟವಾದಂಥ ತಿನ್ನೋ ಕೊಬ್ಬರಿ ಇದೆ. ಇದು ರೈತರಿಗೆ, ಕರ್ನಾಟಕದ ರೈತರಿಗೆ, ತೆಂಗು ಬೆಳೆಗಾರ ಪ್ರದೇಶದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಆ ದೃಷ್ಟಿಯಿಂದ 30% ಏನು ಕೊಬ್ಬರಿ ಇದೆ ಆಯಿಲ್ ಸೀಡ್, ಅದನ್ನು ನೀವು ಕೊಳ್ಳಬೇಕು. 11,000 ರೂಪಾಯಿ ಅಂತ ನೀವು ಅಲ್ಲಿ ಹೇಗೆ ಕೊಳ್ತೀರಿ ಹಾಗೆ ಇಲ್ಲಿ ಕರ್ನಾಟಕದಲ್ಲೂ ಕೊಳ್ಳೋ ಅಂತ ಒಂದು ಇದನ್ನು ಮಾಡಬೇಕು ಅನ್ನೋ ಅಂತ ಒತ್ತಾಯದ ಜೊತೆಗೆ ಈಗಾಗಲೇ ನಫೆಡ್ ಕೇಂದ್ರದ ಚಾಲನೆ ಮಾಡೋಂಥದ್ದು ಮುಂದೂಡಿದ್ದಾರೆ. 1ನೇ ತಾರೀಕು ಓಪನ್ ಆಗಬೇಕಾಯಿತು, 1ನೇ ತಾರೀಕಿಗೇನು ತಾಂತ್ರಿಕ ದೋಷದಿಂದ ಮುಂದೂಡಿದ್ದಾರೆ. ಇದು ಬೇಗ ಖರೀದಿ ಆಗ್ಬೇಕು, ಓಪನ್ ಮಾಡ್ಬೇಕು. ಯಾಕೆ ಅಂತಂದರೆ ರೈತರು ಈಗ ಇವರು ನಫೆಡ್ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾದ್ಮೇಲೆ ಸಿಪ್ಪೆಯಿಂದ ಕೊಬ್ಬರಿನ ತೆಗೆದಿಟ್ಟಿದ್ದಾರೆ. ಅದು ನೋಡೋದಾದ್ಮೇಲೆ ಅದ್ರ ಕ್ವಾಲಿಟಿನೂ ಕಡಿಮೆ ಆಗುತ್ತೆ, ತೂಕದಲ್ಲೂ ರೈತರಿಗೆ ಅನ್ಯಾಯ ಆಗ್ತದೆ. ಆ ದೃಷ್ಟಿಯಿಂದ ಈಗ ಸರ್ಕಾರ ಅದನ್ನು ಕೂಡಲೇ ಕೊಳ್ಳೋ ಅಂತ ಒಂದು ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಈ ಏನು ಹೋರಾಟಕ್ಕೆ ಸರ್ಕಾರ ಒಂದು ಸಹಕಾರವಾಗಿ ನೀಡ್ತಾ, ಸಪೋರ್ಟನ್ನು ನೀಡ್ತಾ ಇಲ್ಲ. 15,000 ರೂಪಾಯಿ ಕೊಡೋದಕ್ಕೆ ಸರ್ಕಾರ ಹಿಂದೂ ಮುಂದೆ ನೋಡ್ತಾ ಇದೆ. ಈ ದೃಷ್ಟಿಯಿಂದ ಏನು ತೆಂಗು ಬೆಳೆಯ ಪ್ರದೇಶದ ಸುಮಾರು 13-14 ಜಿಲ್ಲೆ ಬರ್ತವೆ. ಆ ಭಾಗದ ರೈತರನ್ನು ನಾಳೆ 5ನೇ ತಾರೀಕು ಸಭೆ ಕರೆದಿದ್ದೀವಿ. ಆ ಸಭೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ನಾಳೆ ಸೋಮವಾರ ಹಾಜರಿರ್ತಾರೆ. ಇದೇ DC ಕಚೇರಿ ಆವರಣದಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ತೀರ್ಮಾನ ಆಗ್ತದೆ. ಈ ಸಂದರ್ಭದಲ್ಲಿ ಸರ್ಕಾರವನ್ನು ಮತ್ತೆ ಒತ್ತಾಯ ಮಾಡ್ತೀವಿ. ಇದೊಂದು ರೈತರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಈಗಲಾದರೂ ಎಚ್ಚೆತ್ತು ನೀವು 15,000 ರೂಪಾಯಿ ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡಲೇಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀನಿ.